ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, R C B versus C S K ಪಂದ್ಯ ಯಾವುದೇ ಫೈನಲ್ ಪಂದ್ಯಕ್ಕೆ ಕಡಿಮೆ ಇರಲಿಲ್ಲ. ಪ್ರತಿಯೊಬ್ಬರು ಕುರ್ಚಿಯ ತುದಿಯಲ್ಲಿ ಕೂತಿದ್ರು, ಪ್ರತಿಯೊಬ್ಬರ ಎದೆಯಲ್ಲಿ ಢವ ಢವ ಜೋರಾಗಿ ಕೇಳಿ ಬರ್ತಾ ಇತ್ತು. ಒಮ್ಮೆ ಸಿ ಎಸ್ ಕೆ ಪರ ಪಂದ್ಯ ವಾಲಿದ್ರೆ ಮತ್ತೊಮ್ಮೆ RCB ಪರ ವಾಲ್ತಾ ಇತ್ತು. ಹೀಗಾಗಿ ಕೋಟಿ ಕೋಟಿ ಅಭಿಮಾನಿಗಳು ಗೆಲುವಿಗೋಸ್ಕರ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ರು. RCB ತಂಡ ಅದಕ್ಕೆ ತಕ್ಕನ ಹಾಗೆ ಅಭಿಮಾನಿಗಳಿಗೆ ಮೋಸ ಮಾಡಲಿಲ್ಲ. ಕೊನೆಗೂ ಭರ್ಜರಿ ಗೆಲುವನ್ನ ಸಾಧಿಸುತ್ತೆ, ಪ್ಲೇ ಆಫ್ಗೆ ಗ್ರ್ಯಾಂಡ್ ಎಂಟ್ರಿ ಕೊಡುತ್ತೆ. RCB ಪ್ಲೇ ಆಫ್ಗೆ ಎಂಟ್ರಿ ಕೊಡಬೇಕು ಅಂದ್ರೆ ಪವಾಡವೇ ನಡಿಬೇಕು. ಆದ್ರೆ ಆ ಪವಾಡ ನಡೆಯೋದು ಬಹಳ ಕಷ್ಟ ಎನ್ನುವಂತ ವಿಶ್ಲೇಷಣೆ ನಡೀತಿತ್ತು. ಆದ್ರೆ ಪವಾಡ ನಡೆದು ಹೋಗಿ ಬಿಡ್ತು, RCB ಗ್ರ್ಯಾಂಡ್ ಎಂಟ್ರಿ ಕೊಟ್ಟೇ ಬಿಡ್ತು. ನಮ್ಮ ಬದುಕಿಗೂ ಕೂಡ ಸಂದೇಶವನ್ನ ಸಾರಿ ಬಿಡ್ತು RCB ತಂಡ. ಬದುಕಿನಲ್ಲಿ ಯಾವತ್ತೂ ಕೂಡ ಹೋಪ್, ಭರವಸೆಯನ್ನ ಕಳ್ಕೊಳ್ಬೇಡಿ, ಒಂದಲ್ಲ ಒಂದು ಅವಕಾಶ ಸಿಗುತ್ತೆ, ಆ ಅವಕಾಶವನ್ನ ಬಳಸ್ಕೊಂಡು ಮೇಲೆ ಹತ್ತಿ ಬನ್ನಿ ಅಂತ RCB ತಂಡ ಮಾಡಿದ್ದೂ ಕೂಡ ಅದನ್ನೇ. ಹಾಗಾದ್ರೆ ಈ ಸೀಸನ್ ನಲ್ಲಿ ಆರ್ ಸಿ ಬಿಯ ರೋಚಕ ಪಯಣ ಹೇಗಿತ್ತು, ನಿನ್ನೆಯ ಪಂದ್ಯ ಹೇಗಿತ್ತು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಂಗತಿಯನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿನ್ನೆ ಪ್ಲೇ ಆಫ್ಗೆ ಎಂಟ್ರಿ ಕೊಡಬೇಕು ಅಂತಾದ್ರೆ ಚೆನ್ನೈಯನ್ನ ಹೊರದಬ್ಬಬೇಕಾಗಿತ್ತು. ಚೆನ್ನೈ ಪ್ಲೇ ಆಫ್ಗೆ ಎಂಟ್ರಿ ಕೊಡಬೇಕು ಅಂತಾದ್ರೆ ಆರ್ ಸಿ ಬಿಯನ್ನ ಹೊರದಬ್ಬುವಂತ ಸ್ಥಿತಿಯಲ್ಲಿ ಇತ್ತು. RCB ಬರೀ ಗೆಲುವನ್ನ ಸಾಧಿಸೋದು ಮಾತ್ರ ಅಲ್ಲ, ಹದಿನೆಂಟು ರನ್ಗಳ ಗೆಲುವಿನ ಅಂತರ ಬೇಕಿತ್ತು. ಹೀಗಾಗಿ RCB ಟಾಸ್ ಅನ್ನ ಸೋತಾಗ ಬ್ಯಾಟಿಂಗ್ಗೆ ಬಂದಾಗ ಒಂದಷ್ಟು ಜನರಿಗೆ ಭರವಸೆ ಇದ್ರೆ ಇನ್ನೊಂದಷ್ಟು ಜನರಿಗೆ ಭರವಸೆ ಇರಲಿಲ್ಲ. ಆದ್ರೆ RCB ತಂಡದ ಬ್ಯಾಟ್ಸ್ಮನ್ಗಳು ಅದ್ಭುತವಾದಂಥ ಪ್ರದರ್ಶನವನ್ನ ಕೊಡ್ತಾರೆ. ಮಳೆ ಬಂದು ಮತ್ತೆ ಪಂದ್ಯ ರೀಸ್ಟಾರ್ಟ್ ಆದಾಗ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಅನುಮಾನ ಮೂಡ್ತಾ ಇತ್ತು, ಪಂದ್ಯ ಯಾಕೋ ಕೈಜಾರುವ ರೀತಿಯಲ್ಲಿ ಕಾಣಿಸ್ತಿದೆ ಅಂತ ಹೇಳಿ. ಆದ್ರೆ ಅದಕ್ಕೆ ಅವಕಾಶವನ್ನ ಮಾಡಿಕೊಡ್ಲಿಲ್ಲ. ಆರಂಭದಲ್ಲಿ virat kohli, paf du Plessis ಅಬ್ಬರಿಸಿದ್ರೆ, ಅದಾದ ಬಳಿಕ ಬಂದಂತ Rajat Patidar, Cameron Green, D K, Dinesh Karthik, Maxwell ಎಲ್ಲರೂ ಕೂಡ ತಮ್ಮ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿಭಾಯಿಸ್ತಾರೆ. ಅದರ ಪ್ರತಿಫಲ ಎನ್ನುವಂತೆ ಇನ್ನೂರ ಹದಿನೆಂಟು ರನ್ಗಳ ಟಾರ್ಗೆಟ್ ಅನ್ನು ಕೊಡಲಾಗುತ್ತೆ. ಇನ್ನೂರ ಹದಿನೆಂಟು ರನ್ ಟಾರ್ಗೆಟ್ ಕೊಟ್ಟರೂ ಕೂಡ ಎಲ್ಲರ ಮನಸ್ಸಿನಲ್ಲಿ ಇದ್ದಿದ್ದು ಇನ್ನೂರು ರನ್ ಮಾತ್ರ. ಯಾಕಂದ್ರೆ ಇನ್ನೂರ ಒಂದು ರನ್ ಹೊಡೆದಿದ್ರು Chennai Super Kings run rate ಆಧಾರದ ಮೇಲೆ ಪ್ಲೇ ಆಫ್ಗೆ ಎಂಟ್ರಿ ಕೊಡ್ತಾ ಇತ್ತು. ಅದಾದ ಬಳಿಕ ಬೌಲರ್ಸ್ಗಳು ಕರಾಮತ್ತನ್ನ ಮೆರಿಬೇಕಿತ್ತು, ಕೈ ಚಳಕವನ್ನ ತೋರಿಸಬೇಕಿತ್ತು. ಆದ್ರೆ ಬೌಲರ್ಸ್ಗಳ ಬಗ್ಗೆ ಆತಂಕ ಇತ್ತು. ಯಾಕಂದ್ರೆ RCB ಬೌಲಿಂಗ್ ಪಡೆಗೆ ಸಂಬಂಧಪಟ್ಟ ಹಾಗೆ ಸದಾ ಕಾಲ ಟೀಕೆಯನ್ನ ಎದುರಿಸ್ತಾ ಇತ್ತು. ಆದ್ರೆ RCB ಬೌಲರ್ಸ್ಗಳು ಕೂಡ ಅಂಥದ್ದೊಂದು ಕರಾಮತ್ತನ್ನ ಮಾಡೋದಕ್ಕೆ ಶುರು ಮಾಡಿಕೊಂಡ್ರು. ಒಂದು ಹಂತದಲ್ಲಿ ಅಜಿಂಕ್ಯ ರಹಾನೆ, ರಚಿನ್ ರವೀಂದ್ರ ಪಾರ್ಟ್ನರ್ಶಿಪ್ ಬಂದಾಗ ಆತಂಕ ಸಹಜವಾಗಿ ಮನೆ ಮಾಡಿತ್ತು. ಆದರೆ ಆ ಪಾರ್ಟ್ನರ್ಶಿಪ್ ಅನ್ನ ಮುರಿಯುವಲ್ಲಿ ಬೌಲರ್ಸ್ಗಳು ಯಶಸ್ವಿ ಆಗ್ತಾರೆ. ಅದಾದ ಬಳಿಕ ಮಹೇಂದ್ರ ಸಿಂಗ್ ಧೋನಿ, ರವೀಂದ್ರ ಜಡೇಜಾ ಅರವತ್ತು ಒಂದು ರನ್ಗಳ ಪಾರ್ಟ್ನರ್ಶಿಪ್ ಬಂದಾಗ ಆಗ್ಲೂ ಕೂಡ ಆತಂಕ ಇತ್ತು. ಅದರಲ್ಲೂ ಕೂಡ ಕೊನೆಯ ಓವರ್ನಲ್ಲಿ ಹದಿನೇಳು ರನ್ಗಳ ಅವಶ್ಯಕತೆ ಇದ್ದಂತಹ ಸಂದರ್ಭದಲ್ಲಿ ಇನ್ನೂ ಭಯ ಜಾಸ್ತಿನೇ ಆಗಿತ್ತು. ಯಶ್ ದಯಾಳ್ ಕೈಗೆ ಬಾಲ್ ಅನ್ನ ಕೊಡಲಾಗುತ್ತೆ.
Yash Dayal ಅಂದಾಗ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ರಿಂಕು ಸಿಂಗ್ ವಿರುದ್ಧ ಐದು ಬಾಲಿಗೆ ಐದು ಸಿಕ್ಸರ್ನ ಹೊಡೆಸಿಕೊಂಡಂತ ಬೌಲರ್. ಅದಾದ ಬಳಿಕ ಸಾಕಷ್ಟು ಟೀಕೆಯನ್ನು ಎದುರಿಸಿದಂತ ಬೌಲರ್. ಆರ್ ಸಿ ಬಿಗೆ ಬಂದಾಗಲೂ ಕೂಡ ನಿರಂತರವಾದಂಥ ಟೀಕೆ. ಆದರೆ ಅದೇ ಯಶ್ ದಯಾಳ್ ಹೀರೋ ಆಗಿ ಬಿಡ್ತಾರೆ. ಕೊನೆಯ ಓವರ್ನ ಬೌಲಿಂಗ್ ಇದೆಯಲ್ಲ, ಅದು ಸಾಮಾನ್ಯ ಅಲ್ಲವೇ ಅಲ್ಲ. ಇಬ್ಬರು ಘಟಾನುಘಟಿ ಬ್ಯಾಟ್ಸ್ಮನ್ಗಳಿದ್ರು, ಒತ್ತಡ ಇದ್ದೇ ಇತ್ತು. ಆದರೆ ಯಶ್ ದಯಾಳ್ ಪಂದ್ಯವನ್ನೇ ಸಂಪೂರ್ಣವಾಗಿ ಬದಲಿಸಿ ಬಿಡ್ತಾರೆ. ಆರ್ ಸಿ ಬಿಗೆ ಗೆಲುವು ಸಿಗುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿ ಬಿಡ್ತಾರೆ. ಕೊನೆಗೂ ಆರ್ ಸಿ ಬಿ ಗೆಲುವನ್ನ ಸಾಧಿಸುತ್ತೆ, ಪ್ಲೇ ಆಫ್ಗೆ ಎಂಟ್ರಿ ಕೊಡುತ್ತೆ. ಈ ಸೀಸನ್ನ ಪಯಣವನ್ನ ಗಮನಿಸ್ತಾ ಹೋಗೋದಾದ್ರೆ, ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ ಅಂತ ಅಭಿಮಾನಿಗಳು ಘೋಷವಾಕ್ಯವನ್ನ ಮೊಳಗಿಸ್ತಾ ಇದ್ರು. ಆರ್ ಸಿ ಬಿಯ ಹೊಸ ಅಧ್ಯಾಯ ಅಂತ ಆರ್ ಸಿ ಬಿ ತಂಡವೂ ಕೂಡ ಹೊಸ ಭರವಸೆಯೊಂದಿಗೆ ಈ ಬಾರಿಯ ಸೀಸನ್ ಅಲ್ಲಿ ಕಾಣಿಸಿಕೊಂಡಿತ್ತು. ಅಭಿಮಾನಿಗಳಿಗೂ ಕೂಡ ಈ ಬಾರಿ ನಿರೀಕ್ಷೆ ಜಾಸ್ತಿ ಆಗಿತ್ತು, ಆರ್ ಸಿ ಬಿ ಬೇರೆ ರೀತಿಯಲ್ಲೇ ಈ ಬಾರಿ ಕಾಣಿಸ್ಕೊಳ್ಬಹುದು ಅಂತ. ಆದ್ರೆ ಆರಂಭಿಕ ಪಂದ್ಯಗಳನ್ನು ಗಮನಿಸಿದಾಗ ಇದು ಆರ್ ಸಿ ಬಿಯ ಹೊಸ ಅಧ್ಯಾಯ ಅಲ್ಲ, ಹಳೆ ಅಧ್ಯಾಯದ ಮುಂದುವರೆದ ಭಾಗ ಎನ್ನುವ ರೀತಿಯಲ್ಲಿ ಅನಿಸ್ತಾ ಇತ್ತು. ಯಾಕಂದ್ರೆ ಸಿ ಎಸ್ ಕೆ ವಿರುದ್ಧ ಮೊದಲ ಪಂದ್ಯ ಮಾರ್ಚ್ ಇಪ್ಪತ್ತ ಎರಡನೇ ತಾರೀಕು ಮೂರು ರನ್ಗಳಿಂದ ಸೋಲನ್ನ ಕಾಣುತ್ತೆ ಆರ್ ಸಿ ಬಿ. ಅದಾದ ಬಳಿಕ ಪಂಜಾಬ್ ವಿರುದ್ಧ ಗೆಲುವು. ಆದ್ರೆ ಅದಾದ ಬಳಿಕ ಸತತ ಆರು ಸೋಲನ್ನ ಅನುಭವಿಸಬೇಕಾಗತ್ತೆ ಆರ್ ಸಿ ಬಿ. ಆರಂಭಿಕ ಎಂಟು ಪಂದ್ಯದಲ್ಲಿ ಏಳು ಸೋಲನ್ನ ಕಾಣುತ್ತೆ ಆರ್ ಸಿ ಬಿ. ಹೀಗಾಗಿ ಬಹುತೇಕರ ಲೆಕ್ಕಾಚಾರ ಪ್ಲೇ ಆಫ್ನಿಂದ ಆರ್ ಸಿ ಬಿ ಹೊರಬಿದ್ದ ಹಾಗೆ. ಆರ್ ಸಿ ಬಿ ಏನಾದ್ರೂ ಪ್ಲೇ ಆಫ್ಗೆ ಎಂಟ್ರಿ ಕೊಡಬೇಕು ಅಂದ್ರೆ ಪವಾಡವೇ ನಡಿಬೇಕು, ಮ್ಯಾಜಿಕ್ಕೇ ನಡಿಬೇಕು ಅಂತ ಪ್ರತಿಯೊಬ್ಬರು ಕೂಡ ಭಾವಿಸಿದ್ರು. ಕೊನೆಗೆ ಆ ಪವಾಡ ನಡೆದು ಹೋಗಿ ಬಿಡುತ್ತೆ. ಆರ್ ಸಿ ಬಿ ಸತತ ಆರು ಪಂದ್ಯವನ್ನ ಗೆಲ್ಲುವ ಗೆಲುವನ್ನ ಸಾಧಿಸುತ್ತೆ. ಎಸ್ ಆರ್ ಎಚ್ ವಿರುದ್ಧ ಮೂವತ್ತೈದು ರನ್ಗಳ ಗೆಲುವನ್ನ ಸಾಧಿಸುತ್ತಲ್ಲ, ಅದಾದ ಬಳಿಕ ಪುಟಿದೆದ್ದಂತ ಆರ್ ಸಿ ಬಿ ಕೆಳಗಡೆ ಬೀಳಲೇ ಇಲ್ಲ. ಸತತ ಆರು ಗೆಲುವು ಸಾಮಾನ್ಯ ವಿಚಾರ ಅಲ್ವೇ ಅಲ್ಲ. ಸತತ ಆರು ಸೋಲನ್ನ ಕಂಡಂತಹ ಒಂದು ತಂಡ, ಅದಾದ ಬಳಿಕ ಸತತ ಆರು ಗೆಲುವಿದೆಯಲ್ಲ, ಅದು ಸಾಮಾನ್ಯ ಅಲ್ವೇ ಅಲ್ಲ. ಭರ್ಜರಿಯಾದಂಥ ಕಂಬ್ಯಾಕ್ ಅನ್ನ ಮಾಡುತ್ತೆ ಆರ್ ಸಿ ಬಿ. ಅದಕ್ಕೆ ಆರ್ ಸಿ ಬಿಯ ಸಾಕಷ್ಟು ಆಟಗಾರರ ಕೊಡುಗೆಯೂ ಕೂಡ ಇದೆ. ಆ ವಿಚಾರವನ್ನು ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ, ಆರಂಭಿಕ ಪಂದ್ಯಗಳಲ್ಲಿ ಏನಾಗ್ಬಿಟ್ಟಿತ್ತು, Virat Kohli, Faf du Plessis, ಕೊನೆಯಲ್ಲಿ ದಿನೇಶ್ ಕಾರ್ತಿಕ್, ಇವರಿಂದ ಬ್ಯಾಟಿಂಗ್ ಅಲ್ಲಿ ಉಪಯುಕ್ತ ಕಾಣಿಕೆ ಬಿಟ್ರೆ ಮತ್ತೆ ಯಾರಿಂದಲೂ ಕೂಡ ಕೊಡುಗೆ ಬರ್ತಾ ಇರಲಿಲ್ಲ. ಬೌಲರ್ಸ್ಗಳ ವಿಚಾರದಲ್ಲಂತೂ ಪ್ರತಿಯೊಬ್ಬರೂ ಕೂಡ ಫೇಲ್ಯೂರ್ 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 ಎನ್ನುವ ರೀತಿಯಲ್ಲಿ ಆಗ್ಬಿಟ್ಟಿತ್ತು. ವಿಕೆಟ್ ಬರ್ತಾ ಇರಲಿಲ್ಲ, ಸರಿಯಾಗಿ ಹೊಡ್ಸ್ಕೊಳ್ತಾ ಇದ್ರು. ಹೀಗಾಗಿ ಬೌಲರ್ಸ್ಗಳು ಕೂಡ ನಾನಾ ರೀತಿಯಾದಂಥ ಟೀಕೆಯನ್ನು ಎದುರಿಸ್ತಾ ಇದ್ರು. ಆದರೆ ಕೊನೆಯದಾಗಿ ಎಲ್ಲರೂ ಕೂಡ ಕಂಬ್ಯಾಕ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಪ್ರಮುಖವಾಗಿ ವಿರಾಟ್ ಕೊಹ್ಲಿ ಆ ಫಾರ್ಮ್ ಮುಂದುವರಿಯುತ್ತೆ, ಪಾಫ್ ಡುಪ್ಲೆಸಿಸ್ ಫಾರ್ಮ್ ಕೂಡ ಮುಂದುವರಿಯುತ್ತೆ. ಕಂಬ್ಯಾಕ್ ಮಾಡಿದ್ದು ಅಂದ್ರೆ ರಜತ್ ಪಾಟಿದಾರ್ ಆ ಪ್ಲೇಸ್ ನಲ್ಲಿ ಗಟ್ಟಿಯಾಗಿ ನಿಂತ್ಕೊಳ್ತಾರೆ. ಅದಾದ ಬಳಿಕ ಬಹುತೇಕ ಪಂದ್ಯಗಳಲ್ಲಿ ಐವತ್ತರ ಆಸುಪಾಸಿನಲ್ಲಿ ರನ್ ಸ್ಕೋರ್ ಮಾಡ್ತಾ ಹೋಗ್ತಾರೆ. ಮ್ಯಾಕ್ಸ್ವೆಲ್ರಿಗೆ ಮತ್ತೆ ಮತ್ತೆ ಅವಕಾಶವನ್ನ ಕೊಟ್ಟು ತಂಡ ಒಂದ್ ರೀತಿಯಲ್ಲಿ ಎಡವಟ್ಟನ್ನ ಮಾಡ್ಕೊಳ್ತಾ ಇತ್ತು. ನಿನ್ನೆ ಪಂದ್ಯ ಚೆನ್ನಾಗಿ ಆಡಿದ್ರು ಬಿಡಿ, ಆದ್ರೆ ಹಿಂದಿನ ಪಂದ್ಯದಲ್ಲಿ ಮ್ಯಾಕ್ಸ್ವೆಲ್ ಪದೇ ಪದೇ ಫೇಲ್ಯೂರ್ ಅನುಭವಿಸ್ತಾ ಇದ್ರು. ಅದಾದ ಬಳಿಕ ವಿಲ್ ಜಾಕ್ಸನ್ನ ಮ್ಯಾಕ್ಸ್ವೆಲ್ ಸ್ಥಾನಕ್ಕೆ ತಂದು ಆರ್ ಸಿ ಬಿ ಅದರಲ್ಲಿ ಯಶಸ್ಸನ್ನ ಕಾಣುತ್ತೆ. ಇನ್ನು ಕ್ಯಾಮರೂನ್ ಗ್ರೀನ್ ಆರಂಭಿಕ ಪಂದ್ಯಗಳಲ್ಲಿ ಫೇಲ್ಯೂರ್ ಆಗಿದ್ರು. ಅದಾದ ಬಳಿಕ ಕ್ಯಾಮರೂನ್ ಗ್ರೀನ್ ಕೂಡ ಫಾರ್ಮ್ಗೆ ಬರ್ತಾರೆ.
ಹಾಗೆ ಮೆನ್ಷನ್ ಮಾಡಬೇಕಾಗಿರುವಂತಹ ಹೆಸರು ಅಂದ್ರೆ ಸ್ವಪ್ನಿಲ್ ಸಿಂಗ್. ಸ್ವಪ್ನಿಲ್ ಸಿಂಗ್ ಬಂದ ಬಳಿಕ ಭಾರತ ಸೋ RCB ಸೋಲನ್ನ ಕಂಡೇ ಇಲ್ಲ. ಸ್ವಪ್ನಿಲ್ ಸಿಂಗ್ ಕೂಡ ತನ್ನದೇ ಆದಂತ ರೀತಿಯಲ್ಲಿ ಮ್ಯಾಜಿಕ್ ಅನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಇನ್ನು ಬೌಲರ್ಸ್ಗಳ ವಿಚಾರಕ್ಕೆ ಬರೋದಾದ್ರೆ ಆರಂಭದಲ್ಲಿ ಸಿರಾಜ್ ಮತ್ತೆ ಯಶ್ ದಯಾಳ್ ಪ್ರಮುಖ ಬೌಲರ್ಸ್ಗಳು. ಆದ್ರೆ ಅವರಿಬ್ಬರೇ ತಂಡಕ್ಕೊಂದು ರೀತಿಯಲ್ಲಿ ಹೊರೆ ಆಗ್ಬಿಟ್ಟಿದ್ರು. ಆದ್ರೆ ಮೊಹಮ್ಮದ್ ಸಿರಾಜ್ ಮತ್ತೊಮ್ಮೆ ಕಂಬ್ಯಾಕ್ ಮಾಡ್ತಾರೆ, ಯಶ್ ದಯಾಳ್ ಕೂಡ ಕಂಬ್ಯಾಕ್ ಮಾಡ್ತಾರೆ. ಕರಣ್ ಶರ್ಮಾ ತಮ್ಮದೇ ಆದಂತ ರೀತಿಯಲ್ಲಿ ಮೋಡಿ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಇವರೆಲ್ಲರೂ ಕೂಡ ಕಂಬ್ಯಾಕ್ ಮಾಡಿದಂತ ಕಾರಣಕ್ಕಾಗಿ RCB ತಂಡ ಸತತ ಗೆಲುವನ್ನ ಸಾಧಿಸಿಕೊಂಡು ಬರುತ್ತೆ. ಆರಂಭದಲ್ಲಿ ತಂಡದಲ್ಲಿ ಹೇಳಿಕೊಳ್ಳುವಂತ ಕಾನ್ಫಿಡೆನ್ಸ್ ಇರೋದಿಲ್ಲ, ಯಾರಲ್ಲೂ ಕೂಡ ಆ ಆತ್ಮವಿಶ್ವಾಸ ಇರೋದಿಲ್ಲ. ಆದರೆ ಬರ್ತಾ ಬರ್ತಾ ಎಲ್ಲರಲ್ಲೂ ಕೂಡ ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ. ಪ್ರತಿಯೊಬ್ಬರು ಒಬ್ರಿಗೊಬ್ರು ಮೋಟಿವ್ ಮಾಡ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾರೆ. ಇದರ ಪ್ರತಿಫಲ ಎನ್ನುವಂತೆ ಬ್ಯಾಟಿಂಗ್ ಲೈನಪ್ ಸ್ಟ್ರಾಂಗ್ ಆಯಿತು, ಬೌಲಿಂಗ್ ಲೈನಪ್ ಕೂಡ ಸ್ಟ್ರಾಂಗ್ ಆಯಿತು. ಕೊನೆಗೂ ಪ್ಲೇ ಆಫ್ಗೆ ಎಂಟ್ರಿ ಕೊಡ್ತು. ಆರಂಭದಲ್ಲಿ ಆಗ್ತಿದ್ದಂತೆ ಎಡವಟ್ಟು ಏನಂದ್ರೆ ಬ್ಯಾಟಿಂಗ್ ಚೆನ್ನಾಗಾದ್ರೆ ಬೌಲಿಂಗ್ ಎಡವಟ್ಟು ಆಗ್ತಿತ್ತು, ಬೌಲಿಂಗ್ ಚೆನ್ನಾಗಾದ್ರೆ ಬ್ಯಾಟಿಂಗ್ ಎಡವಟ್ಟು ಆಗ್ತಾ ಇತ್ತು. ಜೊತೆಗೆ ಯಾವುದೇ ಆಟಗಾರನಿಗೂ ಕೂಡ ತಂಡವನ್ನ ಗೆಲ್ಲಿಸುವಂತಹ ಆ ಭರವಸೆ ಇರಲಿಲ್ಲ ವಿರಾಟ್ ಕೊಹ್ಲಿ ಹೊರತಾಗಿ. ವಿರಾಟ್ ಕೊಹ್ಲಿ ಪ್ರತಿ ಪಂದ್ಯದಲ್ಲೂ ಕೂಡ ಆಡಿದ್ದಾರೆ. ವಿರಾಟ್ ಕೊಹ್ಲಿ ಹೊರತಾಗಿ ಯಾರಲ್ಲೂ ಕೂಡ ಅಂಥದ್ದು ಕಂಡು ಬರ್ತಿರಲಿಲ್ಲ. ದಿನೇಶ್ ಕಾರ್ತಿಕ್ ತನ್ನದೇ ಆದಂಥ ರೀತಿಯಲ್ಲಿ ಕೊಡುಗೆಯನ್ನು ಕೊಡ್ತಾ ಇದ್ರು. ಇನ್ನು ಉಳಿದಂಥ ಆಟಗಾರರಲ್ಲಿ ಹೇಳಿಕೊಳ್ಳುವಂಥ ವೈಯಕ್ತಿಕ ಪರ್ಫಾರ್ಮೆನ್ಸ್ ಬರ್ತಾ ಇರಲಿಲ್ಲ. ಆದರೆ ಎಸ್ ಆರ್ ಎಚ್ ವಿರುದ್ಧ ಗೆಲುವನ್ನು ಸಾಧಿಸ್ತಾರಲ್ಲ, ಅಲ್ಲಿಂದ ಶುರುವಾಗತ್ತೆ ನೋಡಿ ಪ್ರತಿ ಆಟಗಾರನ ಕೊಡುಗೆ, ವೈಯಕ್ತಿಕವಾದಂಥ ಪ್ರದರ್ಶನ. ಅದರ ಪ್ರತಿಫಲ ಎನ್ನುವಂತೆ ಇವತ್ತು RCB ಅಭಿಮಾನಿಗಳು ಕಾಲರ್ ಎತ್ತುವಂತೆ ಮಾಡಿದೆ RCB ತಂಡ. ಒಟ್ಟಾರೆಯಾಗಿ ಇದು ಸಾಮಾನ್ಯವಾದಂಥ ವಿಚಾರ ಅಲ್ವೇ ಅಲ್ಲ. ಈ ಕಾರಣಕ್ಕಾಗಿ ನಿನ್ನೆ ಪಂದ್ಯ ಅಷ್ಟರ ಮಟ್ಟಿಗೆ ಕುತೂಹಲ ಮೂಡಿಸಿದ್ದು, ಅಷ್ಟರ ಮಟ್ಟಿಗೆ ರೋಚಕ ಅಂತ ಅನ್ಸಿದ್ದು. ಅಭಿಮಾನಿಗಳು ಒಂದು ಮಾತನ್ನ ಹೇಳ್ತಾ ಇದ್ರು, RCB ಕಪ್ ಗೆಲ್ಲುತ್ತಾ ಇಲ್ವೋ ಗೊತ್ತಿಲ್ಲ, ಆದ್ರೆ ನಿನ್ನೆ ಪಂದ್ಯವನ್ನ ಗೆದ್ರಲ್ಲ, ಪ್ಲೇ ಆಫ್ಗೆ ಎಂಟ್ರಿ ಕೊಟ್ರಲ್ಲ, ಅದೇ ಸಾಕು ನಮಗೆ ಅಂತ. ಒಟ್ಟಾರೆಯಾಗಿ RCB ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿದೆ. ಕಪ್ಪನ್ನ ಗೆಲ್ಲಿ ಈ ಸಲ ಕಪ್ ನಮ್ದೇ ಎನ್ನುವಂತ ಘೋಷವಾಕ್ಯವನ್ನ ಮತ್ತೊಮ್ಮೆ ಮೊಳಗಿಸೋಣ. ಹಾಗೆ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ಬೇಕು ನಾನಿಲ್ಲಿ. RCB ಸತತ ಸೋಲನ್ನ ಕಾಣ್ತಿದ್ದ ಸಂದರ್ಭದಲ್ಲಿ ಓರ್ವ ಹೆಣ್ಣು ಮಗಳಿಗೆ ಕಣ್ಣೀರು ಹಾಕಿಸುವಂತ ಕೆಲಸವನ್ನ ಮಾಡಲಾಗಿತ್ತು. ಅದು ಅಶ್ವಿನಿ ಪುನೀತ್ ರಾಜ್ಕುಮಾರ್. ಕಾರಣ, RCBಯ ಆರಂಭದ ಅನ್ಬಾಕ್ಸಿಂಗ್ ಇವೆಂಟ್ಗೆ ಹೋದಂತ ಸಂದರ್ಭದಲ್ಲಿ ಒಂದಷ್ಟು ಜನ ಆಗ್ಲೇ ಒಂದು ರೀತಿಯಲ್ಲಿ ಉರ್ಕೊಂಡಿದ್ರು, ಏ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರನ್ನ ಕರ್ಸ್ಬಿಟ್ರಲ್ಲ ಇಂಥ ದೊಡ್ಡ ಇವೆಂಟ್ಗೆ ಅಂತ. ಅದಾದ ಬಳಿಕ RCB ತಂಡ ಸೋಲ್ತಾ ಇದ್ದ ಹಾಗೆ ಆ ಹೊಣೆಯನ್ನ ಅಥವಾ RCB ಸೋಲಿಗೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರೇ ಕಾರಣ ಅಂತ ಬೆರಳು ಮಾಡಿ ತೋರಿಸಲಾಯಿತು. ಕೆಟ್ಟ ಕೆಟ್ಟದಾಗಿ ಒಂದಷ್ಟು ಪೋಸ್ಟ್ ಅನ್ನ ಹಾಕಿದ್ರು ಬಿಡಿ, ಅದನ್ನ ನಾನು ಹೇಳಬೇಕಾಗಿಲ್ಲ, ನಿಮ್ಮೆಲ್ರಿಗೂ ಕೂಡ ಗೊತ್ತಿರುತ್ತೆ. ಅತ್ಯಂತ ಕೆಟ್ಟದಾಗಿ ನಿಂದಿಸುವಂತ ಕೆಲಸವನ್ನ ಮಾಡಿದ್ರು. ಓರ್ವ ಹೆಣ್ಣು ಮಗಳಿಗೆ ಯಾವ ಪದವನ್ನ ಬಳಸಬಾರ್ದು ಆ ಪದವನ್ನು ಕೂಡ ಬಳಸಿಬಿಟ್ಟಿದ್ರು ಅಶ್ವಿನಿ ಪುನೀತ್ ರಾಜ್ಕುಮಾರ್ ಕಡೆಗೆ. ಅದೆಷ್ಟು ನೊಂದ್ಕೊಂಡಿದ್ರೋ ಗೊತ್ತಿಲ್ಲ. ಅಭಿಮಾನಿಗಳು ಕೂಡ ತೀವ್ರವಾದಂತಹ ಆಕ್ರೋಶವನ್ನ ಹೊರಹಾಕಿದ್ರು. ಇದೀಗ RCB ಸತತ ಆರು ಗೆಲುವನ್ನ ಸಾಧಿಸ್ತಲ್ಲ, ಈಗ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರಿಗೆ ಅವತ್ತು ಬೈದಂತವ್ರು ಏನ್ ಹೇಳ್ತಾರೆ ಎನ್ನುವಂತ ಪ್ರಶ್ನೆಯನ್ನ ಮುಂದಿಡಬೇಕು. ಅಷ್ಟು ಮಾತ್ರ ಅಲ್ಲ, ಅವತ್ತು ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರಿಂದ RCB ಅದೃಷ್ಟ ಕೆಟ್ಟಿದೆ ಎನ್ನುವಂತ ಮಾತನ್ನ ಹೇಳಿದ್ರಲ್ಲ, ಇವತ್ತು RCB ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿದೆ. ಹಾಗಾದ್ರೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅದೃಷ್ಟ ತಂದಂತ ಹೆಣ್ಣು ಮಗಳು, ಅದೃಷ್ಟ ದೇವತೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.